ಮಾರ್ಬೇಕಂದ್ರೆ ರೀ, ಇದು ನೋಡಿರಿ, ಹೋಗಿ ಕೆಲಸ ಬಿಟ್ಟು ಮಾರ್ಬೇಕಾಗ್ತದೆ ರೀ. ಮಾರೋ ಟೈಮಿಗೆ ಅಲ್ಲಿ ಪೊಲೀಸರದು ಅದೊಂದು ತೊಂದರೆ ಭಾಳ ರೀ. ಈಗ ಸಪೋಸ್ ಈಗ ನಾವು ಈಗ ಅಲ್ಲಿ ಮಾರ್ಕೆಟ್ ಒಳಗೆ ದಸ್ರದ್ದು ದೀಪಾವಳಿದು ಮಾರ್ತೇವೆ ರೀ. ಮಾರೋ ಟೈಮಿಗೆ ಅಲ್ಲಿ ಫುಟ್ಪಾತ್ ಒಳಗೆ ಕೂಡ್ತೇವಲ್ಲ ರೀ, ಕೂಡನ ದುಕಾನ್ದವ್ರು ಮಾಲೀಕ್ರದ್ದು ಅವ್ರದ್ದು ಒಂದು ಸ್ವಲ್ಪ ತೊಂದರೆ ಆಗ್ತದೆ ರೀ. ಅವ್ರದ್ದು ಒಂದು ಸ್ವಲ್ಪ ತೊಂದರೆ ರೀ. ಮತ್ತು ಪೊಲೀಸರು ಭೀ ತೊಂದರೆ ಕೊಡ್ತಾರೆ ರೀ. ಏ ಕೂಡಬ್ಯಾಡ್ರಿ, ಏಳ್ರಿ ಏಳ್ರಿ ಅಂತಾರೆ ರೀ. ಅದು ಅದರಿಂತ ಮಾರಕ್ಕೆ ಅಷ್ಟು ನಮ್ಗೆ ಅನುಕೂಲ ಹೆಚ್ಚಿಗೆ ಇಲ್ಲ ರೀ.
ಮಾಡೋದು ಕೂಲಿನೂ ಒಂದೊಂದು ದಿವಸ ಒಟ್ಟು ಮಾರ್ಕೆಟಿಂಗ್ ಆಗ್ತಾವ.
ಅದು ನಮ್ಮ ಹಣೆಬರ ಅಂತ ಅನ್ಬೇಕು ರೀ.
ಮಾಡೋದಕ್ಕೆ ಪ್ರತಿಫಲ ಸಿಗಲಿಲ್ಲ ಅಂದ್ರೆ ಹೆಂಗೆ?
ಒಂದು ಸರ್ತಿ ಸಿಗ್ತದೆ ರೀ, ಒಂದು ಸರ್ತಿ ಸಿಗಲ್ಲ ರೀ. ಅದು ನಮ್ಮ ಹಣೆಬರ ಅಂತ ಅನ್ಕೋಬೇಕು ರೀ ಅಷ್ಟೇ, ಮತ್ತೇನಿಲ್ಲ ರೀ. ಹಾಂ, ಮಳೆ ಬತ್ತಂದ್ರೆ ತೆಗಿಯೋಷ್ಟು ತೆಗಿತೇವೆ ರೀ, ಉಳ್ದಿವು ಆಯ್ತು ರೀ, ಹೋತವ್ರಿ, ಲಾಸ್ ಆತಾವ್ರಿ, ಲಾಸ್ ಆಗಿರ್ತಾವೆ ರೀ.
ಮಳೆ ಬರ್ತಂದ್ರೆ ಸ್ವಲ್ಪ ಇದು ಆಗ್ತಾವ.
ಹ್ಞೂ.